ನನ್ನ ಹೆಸರು ಸರಸ್ವತಮ್ಮ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮಗೆ ಸ್ವಲ್ಪ ಗಾಡಿಯಿಂದ ಬಿದ್ದು ಕಾಲು ಏಟಾಗಿತ್ತು, ಅದು ತುಂಬ ನೋವಿತ್ತು. ಮುಂಚೆ ಒಂದ್ಸಲ ಬಂದಿದ್ದೆ, ಹಿಂಗೆ ಕ್ಯಾಂಪಿದೆ 9ನೇ ತಾರೀಕು ಅಂತ ಹೇಳಿದರು. ಆಮೇಲೆ ಇವಾಗ ಸ್ವಲ್ಪ ಪರವಾಗಿಲ್ಲ, ನನಗೆ ಪೇಯ್ನೆಲ್ಲ ಕಮ್ಮಿ ಆಗಿದೆ. ಮುಂಚೆ ಓಡಾಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ. ಇವಾಗ ಸುಮಾರು 1 ಕಿಲೋಮೀಟ್ರ್ ಅಷ್ಟು ಓಡಾಡ್ತೀನಿ, ಸ್ವಲ್ಪ ನೋವೆಲ್ಲ ಕಮ್ಮಿ ಆಗಿದೆ. ಆಮೇಲೆ ಮೋಷನ್ ಪ್ರಾಬ್ಲಮ್ ಇತ್ತು, ಅದೂ ಸ್ವಲ್ಪ ಎಲ್ಲ ಇದಾಗಿದೆ. ಆಮೇಲೆ ನೋವೆಲ್ಲ ಬಾಡಿದು ಮಸಾಜೆಲ್ಲ ಮಾಡ್ತಾರೆ. ಆಮೇಲೆ ಇಲ್ಲೆಲ್ಲ ಟ್ರೀಟ್ಮೆಂಟು, ಊಟದ್ದು ವ್ಯವಸ್ಥೆನೂ ಅಷ್ಟೇ, ಎಲ್ಲ ಇದಕ್ಕೂ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ. ಆಮೇಲೆ ಮಕ್ಳುಗಳ್ನು ಕರ್ಕೊಂಬತ್ತಾ ಇದ್ದಾರೆ, ಚಿಕ್ಕ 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 ಮಕ್ಳುಗಳು. ಆಮೇಲೆ ಸೊಂಟ ಓಡಾಡೋಕ್ಕಾಗದೇ ಇರೋರು, ಕೈ ಕಾಲು ಸ್ವಾಧೀನ ಇಲ್ಲದೆ ಇರೋರು ಅಂಥ ಮಕ್ಳುಗಳ್ನೆಲ್ಲ ಕರ್ಕೊಂಬತ್ತಾ ಇದ್ದಾರೆ. ಅವ್ರಿಗೂ ಎಲ್ಲ ಇದಾಗ್ತೈತೆ. ಆಮೇಲೆ ಕಿಡ್ನಿ ಪೇಷಂಟು ಬರ್ತಾಯಿದ್ದಾರೆ, ಅವ್ರಿಗೂ ಎಲ್ಲರಿಗೂ ಕ್ಯೂರ್ ಆಗಿದೆ. ಇಲ್ಲಿ ಎಲ್ಲ ಇಲ್ಲಿರೋಂಥ ಸಿಬ್ಬಂದಿಗೂ ಹಾಗೂ ಮತ್ತು ಪವಿತ್ರ ಮೇಡಮ್ಗೂ ನನ್ನ ಧನ್ಯವಾದಗಳು.